ಯಾಕೋ ಏನೋ ಗೊತ್ತಿಲ್ಲ, ನಾನು ಹೇಳೋದಲ್ಲ, ನಿಮ್ಮವ್ರನ್ನೆಲ್ಲ ಕೇಳ್ಕೊಂಬಂದ್ಬಿಡಿ, ವೋಟಿಂಗ್ ಹಾಕ್ಸ್ಬಿಡಿ ಹೇಳಿ, ವೋಟಿಂಗ್ ಹಾಕ್ಸ್ಬಿಡಿ ನಿಮ್ಮವ್ರು.
ಎಲ್ಲ ನಿಮ್ಮವರೆಲ್ಲ ಏನ್ ಹೇಳ್ತಾರೆ ಗೊತ್ತಾ?
ಹಾಂ
ನೀವು ಮುಖ್ಯ ಎಂತ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥದ್ದೇ ಸರಿ ಇಲ್ಲ ಅಂತ ಎಲ್ಲ ಬಹಳ ಹೇಳ್ತಾರೆ.
ಯಾರು ಹೇಳಿಲ್ಲ ಸರ್.
ಇವರೆಲ್ಲ ಹೇಳ್ತಾರ
ಯಾರೇನು ಆ ಥರ ಏನು ಹೇಳಿಲ್ಲ ಸರ್. ನೀವು ನಿನ್ನೆಯಿಂದ ಬೇಜಾರಾಗಿದ್ದೀರಾ ಅಂತ.
ನೋಡಿ, ಮೂರೇ ಜನ ನಿಂತಿದ್ದೀರಿ ನೀವು, ಬಾಕಿಯವರೆಲ್ಲ ಕೂತಿದ್ದಾರೆ.
ಅಲ್ಲ ಅಲ್ಲ ಸರ್, ನೀವು ನಿನ್ನೆಯಿಂದ ಬೇಜಾರಾಗಿದ್ದೀರಾ, ನಿಮ್ಮ ಸ್ನೇಹಿತರು ಬೇರೆ ರಾಜೀನಾಮೆ ಕೊಟ್ಟಿದ್ದಾರೆ, ನೀವು ಬೇಜಾರಾಗಿದ್ದೀರಾ ಅಂತ.
ಸರಿ ಬಿಡಿ, ಆಯ್ತು ಬಿಡಿ. ನೋಡಿ ನೋಡಿ ಯಾಕೆ ಅಲ್ಲ, ಒಂದೇ ನಿಮಿಷ
ನಿನ್ನೆಯಿಂದ ನೀವು ಬೇಜಾರಾಗಿದ್ದೀರಾ, ಸ್ವಲ್ಪ ಸಪ್ಪಗಿದ್ದೀರಾ.
ನನಗೆ ಯಾಕೆ ಬೇಸರ ಇಲ್ಲಪ್ಪ?
ಅಲ್ಲ, ನಿಮ್ಮ ಸ್ನೇಹಿತರಲ್ವಾ ಸರ್?
ಏ ಸತೀಶ್ ರೆಡ್ಡಿ, ನನಗೆ ಯಾವಾಗಲೂ ಬೇಸರ ಆಗೋದಿಲ್ಲ.
ಅಣ್ಣ, ಪಾಪ ರಾಜಣ್ಣ ಅವರು ಬೇರೆ ಡಿಸ್ಮಿಸ್ ಮಾಡ್ಬಿಟ್ಟಿದ್ದೀರಾ, ಅದಕ್ಕೆ ನೀವು ಸ್ವಲ್ಪ ನಿನ್ನೆ ಮುಖದಲ್ಲಿ ಕಳೆ ಇರಲಿಲ್ಲ.
ಹೌದಪ್ಪ, ನಾನು ಯಾವಾಗಲೂ ಕೂಡ ಸಮಚಿತ್ತದಿಂದ ಇರುತ್ತೇನೆ.
ನೀವು ಯಾವಾಗಲೂ ನಗ್ನಗ್ತಾ ಇರ್ಬೇಕಲ್ವಾ ಸರ್?
ಸತೀಶ್ ಬಿಡಿ. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ ನಿಮ್ಮ ಒಳ್ಳೇದಕ್ಕೆ ನಾನು ಹೇಳಿದ್ದು. ನಿಮ್ಮ ಒಳ್ಳೆ ಒಂದೇ ನಿಮಿಷ, ನಿಮ್ಮ ಒಳ್ಳೇದಕ್ಕೆ ನಾನು ಹೇಳಿದ್ದು.
ಅಲ್ಲ
ನೀವು
welcome ಮಾಡ್ತಾ ಇದ್ದೀನಲ್ಲಪ್ಪ.
ನೀವು ನನಗೆ ಎಷ್ಟೇ ಬೈದ್ರೂ ಅದನ್ನು ನಾವು ವರ ಅಂತ ನಾವು ತಿಳ್ಕೊಂತೀನಿ. ಯಾಕಂದ್ರೆ ನಾವು ಕಲಿಯುವಂಥವ್ರು. ನೀವು ನನ್ನ ಈ ಸೀಟಲ್ಲಿ 2 ಬಾರಿ ಕೂತಿದ್ದೀರ, ನಾನು ಇನ್ನೂ ಈಗ ಬಂದಿರೋದು ನಾನು. ಅದರಿಂದ ನಾನು ಕಲಿಯುವಂಥದ್ದು ಇನ್ನೂ ಭಾಳ ಇದೆ, ಭಾಳ ಕಲಿಬೇಕು. ಇನ್ನು ನಾನು ಸ್ಟಾರ್ಟಿಂಗಲ್ಲಿ ಸ್ಟೆಪ್ಸಲ್ಲೇ ಇದ್ದೀನಿ, ಇನ್ನು ಸ್ಟಾರ್ಟಿಂಗ್ ಸ್ಟೆಪ್ಪಲ್ಲಿ. ಹಾಂ
ಎಲ್ಲರೂ ಕಲಿಯೋದು, ಯಾರು ಬೃಹಸ್ಪತಿ ಅಲ್ಲ.
ಹ್ಞೂ
ಸಾಯವರೆಗೂ ಕಲೀತಲೇ ಇರೋದು, ಗೊತ್ತಾಯ್ತಾ? ಯಾರು ಬೃಹಸ್ಪತಿಗಳಲ್ಲ.
ಹ್ಞೂ ನಾನು ಯಾಕೆ ಈ ಮಾತು ಹೇಳಿದೆ ಅಂದರೆ, ಹಿಂದೆ ನೀವು ಆಡಿದ್ದೇ ಮಾತು, ನೀವು ಹೇಳಿದ್ದೇ ವೇದವಾಕ್ಯ, ನಡೆದಿದ್ದೇ ದಾರಿ, ಸಿದ್ದರಾಮಯ್ಯನವ್ರು ನಡೆದಿದ್ದೇ ದಾರಿ ಅಲ್ಲ. ಅವಾಗ ನೀವು ಸಿಂಗಲ್ ಒಬ್ಬರೇ ಇದ್ರಿ ನೀವು, ಈಗ ಇಬ್ಬರಾಗೋಗಿದ್ರಿ ಅಷ್ಟೇ. ನಾನು ಅದನ್ನು ತಪ್ಪು ಅಂತಲೂ ಹೇಳಲ್ಲ. ಈಗ ರಾಜಣ್ಣ ವಿಚಾರ ಆಯಿತು, ನಿಮ್ಮ ಬಲಗೈ ಬಂಟ ಅವರು, ನಿಮ್ಮ ಮೌತ್ ಪೀಸ್ ಅವರು ಹೋದರು. ಆ ಟೈಮ್ ಆಗಿದ್ರೆ ನಿಮ್ಮ ಹತ್ರಕ್ಕೂ ಯಾರು ಸಿದ್ದರಾಮಯ್ಯನವರೇ ಅವ್ರು ತೆಗೀರಿ ಅಂತ ಯಾರು ಹೇಳೋ ಧೈರ್ಯ ಇರಲಿಲ್ಲ, ಯಾರಿಗೂ ಹೇಳೋ ಧೈರ್ಯ ಇರಲಿಲ್ಲ. ಬಿಡಿ, ಅದು ಬೇರೆ ಬೇರೆ, ಅದು ನಾನು ಪೊಲಿಟಿಕಲಾಗಿ ಹೋಗಲ್ಲ, ಅಲ್ಲಿಗೆ ನಿಲ್ಲಿಸ್ತೀನಿ, ಅದು ಸರಿ ಇಲ್ಲ, ಅದು ಬೇಡ, ಅಲ್ಲಿಗೆ ಮುಗ್ದೋಗ್ಲಿ ಅದು. ಹಾಂ, ಟೀಮ್ ಬಿಡಿ. ಈಗ ನಾನು ಇದಾದ ಮೇಲೆ ಸನ್ಮಾನ್ಯ
ಏನ್ರಿ ಜನಾರ್ದನ್?